ಹೇಮ ಹೇಮ ಹೇಮ, ನೀನ್ ಮೊದ್ಲಲ್ಲಿ ಅದು ಮಹಿಷಾಸುರನ ವೇಷ ಮಾಡ್ತಿದ್ಯಾ?
ಏನೋ? ನಾನಂತ ಜಡ್ಕಲ್ ಗೋಪಾಲ್ ಅಂತ ಮಾಡ್ದೇನಾ?
ನೋಡಿ
ಅದಲ್ಲ, ಏನಾಗಿ ಹೋಯ್ತು?
ಏನಾಗಿ ಹೋಯ್ತ?
ನನ್ನ ಕೈ ಮುಟ್ಟಿದ್ದಾನೆ ಎನ್ನುವ ಕಾರಣಕ್ಕಾಗಿ ನಾನು ಪ್ರತೀಕಾರ ತೀರಿಸಿಕೊಳ್ಬೇಕು ಎನ್ನುವ ಹಾಗೆ ಯೋಚಿಸಿದೆ.
ಹಾ,
ಆದರೆ ಆ ಪಾಪಿ ನನ್ನ ಕೆನ್ನೆಗೆ ಹೊಡೆದ.
ಪಾಪಿ ಅದು ಎರಡು ಕೆನ್ನೆ ಹೊಡೆದ.
ನೀನ್ ಆಯ್ತು ನಂಗೆ ತಿಂದಿಯಲ್ಲ, ತಿನ್ಕೊಂಡು ಅಯ್ಯ ಅಯ್ಯ ಅಂತ ಬಿಸಾಕಿದ್ದೆ.
ಮಂಡೆ ಬೇಕು ಹೇಮ, ಮಂಡೆ ಬೇಕು.
ಹಾ, ಯಾಕೆ?
ಯಾಕೆ ನನಗೆ ಹೊಡಿಲಿಕ್ಕೆ ಬಂದ, ನಾ ತಪ್ಪಿಸ್ಕೊಂಡೆ.
ಹಾ ಹಾ,
ನೀನು ಹಾಗೆ ಬುದ್ಧಿವಂತಿಕೆ ಮಾಡ್ಬೇಕಿತ್ತು.
ಹೇಗೆ?
ಅವ್ನು ನಿನ್ನ ಕೆನ್ನೆಗೆ ಹೊಡಿಲಿಕ್ಕೆ ಬಂದಲ್ಲ, ಆವಾಗ ನೀನು
ಹಾ, ಹಾಗ?
ಬೆನ್ನೆ ಬೀಳ್ತಿತ್ತು.
ಹಾ,
ಅವ ನಿಂಗೆ ಕೆನ್ನೆಗೆ ಹೊಡಿಲಿಕ್ಕೆ ಬಂದಲ್ಲ, ಆವಾಗ ನೀನು ಬೆನ್ನಿಗೆ ಬೀಳ್ತಿತ್ತಲ್ಲ.
ನಿನಗೆ ತಿರುಗಿ ನಿಂತ ಅಭ್ಯಾಸ ಇರ್ಬೋದು, ನನಗ ಅಭ್ಯಾಸ ಇಲ್ಲ.
ಓ, ತಿರುಗಿ ನಿಂತ ಅಭ್ಯಾಸ ಇಲ್ವಾ?
ಏನು ನನ್ನದ್ದೇನಿದ್ರು ನೇರ ನೇರ.
ಹಾ ಹಾ,
ಹಬ್ಬ ನನ್ನ ಕೆನ್ನೆಗೆ ಹೊಡೆದು.
ಸುಮ್ಮನಿರ, ಮಾತಾಡ್ಬೇಡ. ಇವತ್ತು ಪ್ರಸಂಗ ಪೂರ್ಣ ಹಾಳಾಗಿದೆ.
ಹಾ, ಏನು?
ಹೌದಿಲ್ಲ ಅಂತ ಆದ್ರೆ ಇಷ್ಟೊತ್ತಿ ಪ್ರಸಂಗ ಮುಗಿಸಿ ಮನೆ ಹೋಗಿ ಮುಸ್ಕಾಕೊಂಡು ನಿದ್ದೆ ಮಾಡ್ತಿದ್ದೆ ಗೊತ್ತಾ?
ಹಾ ಹಾ, ದಿನ ಅದನ್ನ ಕಾಯಿ ನೀನು.
ಹಾಗಲ್ಲ, ಹಿಡಿದಿರುವಂತ ಕತ್ತಿಯಿಂದ ಅವನನ್ನು ಕೊಚ್ಚಿ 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 ಹಾಕ್ತಿದ್ದೆ.
ಮತ್ತೆಂತದ್ದು? ಹಾ,
ಅಷ್ಟೊತ್ತಿ ಬಂದ್ಕೊಂಡೆ ತಂದೆಯಲ್ಲ, ಮತ್ತೆ ಅಂತದ್ದು ಹಾ ಏನು?
ಯಾರು ನೀನು? ಕೊಚ್ಚುವುದು ಬಿಡು. ನಿಜವಾಗಿಯೂ ಕಡಿಯುವುದೇ ಹೌದು ಅಂತ ಆದ್ರೆ ಹೀಗೆ ಅಭಿನಯ ಮಾಡ್ತಿದ್ರು.
ಹಾ,
ಇದಂಗಲ್ಲ, ಕಚ್ಚಿ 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 ಎಲ್ಲಾದ್ರೂ ಕುಂಬಳಕಾಯಿ ಕೊಚ್ಚೋಗು.
ಅಯ್ಯೋ ಹೇಮಾ, ತಲೆ ಕಡಿಯುವುದಾದ್ರೆ ಹೀಗೆ, ಹೆಣ ಕಡಿಯುವುದಾದ್ರೆ ಹೀಗೆ.
ಹಾ, ನೀ ನಗರಕ್ಕೆ ಹೆಣ ಹೊರ್ಲಿಕ್ಕೆ ಹೋಗು.
ಇಬ್ರು ಹೋಗು ಹೇಮಾ.
ಏಯ್, ಅದಲ್ಲ, ಒಬ್ಬ ಸಾಮಾನ್ಯ ಬಿಕಾರಿ ಎನ್ನುವ ಹಾಗೆ ಭಾವಿಸಿದೆ.
ಮತ್ತೆ ಹಾ ಹಾ
ಆದರೆ ರಾಜಕುಮಾರಿಯಾದಂತಹ ನನ್ನ ಕೆನ್ನೆಗೆ ಹೊಡಿತಾನೆ ಅಂತ ಆದ್ರೆ ಅವನಿಗೆ ಎಲ್ಲಿಂದ ಧೈರ್ಯ ಬಂತು?
ಹಾ, ಎಷ್ಟು ಸತ್ತಿರಬಹುದು?
ಅವನ ಬೆಂಬಲಕ್ಕೆ ಯಾರಿದ್ದಾರೆ? ಈ ಹೊತ್ತಿಗೆ ನನ್ನ ಕೆನ್ನೆಗೆ ಹೊಡೆದು ನನ್ನ ದ್ವೇಷವನ್ನು ಕಟ್ಟಿಕೊಂಡ ಮಾತನಿದ್ದಾನೆ.
ಹಾ ಹಾ, ಹೇಮ, ನಿನಗೆ ಮಾತ್ರ ಆತ ದ್ವೇಷ ಅಲ್ಲ, ನನಗೂ ದ್ವೇಷ ಇದ್ದಾನೆ.
ಏನು? ಹಾ ಹಾ, ಯಾಕೆ?
ಯಾಕಾಗಿ? ನನ್ನ ಬೆನ್ನಿಗೆ ಹೊಡೆದಿದ್ದಾನೆ ಅಂತಲ್ಲ, ಬೇಕಾದ್ರೆ ಮತ್ತೆ ಹೊಡಿಲಿ, ಬೆನ್ನು ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್, ಯಾಕೆ?
ಆದ್ರೆ ನನಗೆ ಸಿಟ್ಟು ಯಾಕೆ ಗೊತ್ತಾ? ನನ್ನ ದ್ವೇಷ ಯಾಕೆ ಗೊತ್ತಾ?
ಹಾ,
ಆ ಪಾಪಿ ಮಗ ಹೋಗಿ ಹೋಗಿ ನನಗೆ ಅವ ಸಂಡ ಅಂದಲ್ಲ, ನನಗೆ ಅವ ಸಂಡ ಅಂದಲ್ಲ, ನನಗೆ ನೋಡ್ದೆ ಅಂತ ನೀನು
ಚಂದ ಕಾಣ್ತದೆ ನೋಡು.
ನನಗೆ ಆತ ಹಾಗೆ ಹೇಳಿದ್ನಲ್ಲ, ಆದ್ದರಿಂದ ಬಿಡ್ಲಿಕ್ಕುಂಟ?
ಹಾ ಹ್ಮ್ ಹೌದಾ?
ನನ್ನ ದ್ವೇಷ ಇದ್ದಾನೆ, ಆ
ನಮ್ಮಿಬ್ಬರ ದ್ವೇಷವನ್ನು ಕಟ್ಟಿಕೊಂಡು ನಮ್ಮ ನಾಡಿನಲ್ಲಿ ಬದುಕುವ ಸಾಧ್ಯತೆಗಳು ಉಂಟೇನಾ?
ಸಾಧ್ಯವೇ ಇಲ್ಲ.
ಇಲ್ವೇ ಇಲ್ಲ.
ನಮ್ಮಿಬ್ಬರ ದ್ವೇಷವನ್ನ ಕಟ್ಟಿಕೊಂಡು ಆತ ಬದುಕಿನಲ್ಲಿ ಪ್ರತಿ ಕ್ಷಣ ನರಳಿ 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 ಸಾಯ್ಬೇಕು.
ಹಾ ಹಾ ಅಷ್ಟೇ ಅಲ್ಲ, ಯಾಕಪ್ಪ ಇಂಥವರ ಸಹವಾಸ ಮಾಡಿದೇನು ಹಾಗೆ ಪ್ರತಿ ಕ್ಷಣ ಪಶ್ಚಾತ್ತಾಪ ಪಡಬೇಕು.
ಹಾ, ಅವನಿಗೆ ಹೋಗಬಹುದಾದಂತಹ ಶಿಕ್ಷೆ ಮತ್ತಿತ್ತವರಿಗೆ ಪಾಠ ಆಗಬೇಕು.
ಹಾ ಖಂಡಿತ.
ನಮ್ಮಿಬ್ಬರ ಸುದ್ದಿಗೆ ಬಂದರೆ ಏನಾಗ್ತದೆ ಅಂತ ಗೊತ್ತಾಗಬೇಕು.
ಹಾ ನಮ್ಮ ದ್ವೇಷ ಎಂತದ್ದು?
ಹೇಮ, ಇವತ್ತು ನಮ್ಮ ದ್ವೇಷವನ್ನ ಕಟ್ಟಿಕೊಂಡವರಿದ್ದಾರೆ.
ಹ್ಮ್ ಹ್ಮ್
ನಮ್ಮಿಬ್ಬರ ದ್ವೇಷವನ್ನ ಕಟ್ಟಿಕೊಂಡಿದ್ದ ಹೇಗಾಯ್ತು ಹೇಮ?
ಹೇಗೆ? ಹ್ಮ್
ಹಾವಿನ ದ್ವೇಷ ಕಟ್ಟಿಕೊಂಡಾಗಾಯ್ತು.
ಹ್ಮ್ ಹ್ಮ್
ಹಾವಿನ ದ್ವೇಷ.
12 ವರ್ಷ.
ನೀನು ಸ್ವರಕ್ಕೇನು ಬೆಂಕಿ ಬಿತ್ತು ಅದಲ್ಲ, ಹಾವಿನ ದ್ವೇಷ, ನಮ್ಮ ದ್ವೇಷ 102 ವರುಷ.
ನೀ ಬೇರೆ ಸ್ವರದಲ್ಲಿ ಹೇಳ್ದಿಲ್ಲ. 12 ವರ್ಷ. ಹ್ಮ್ ಹ್ಮ್ ಹೊಸ ವರ್ಷಕ್ಕೆ 2 ಏರ್ತಿ ವರ್ಷ.
ಎಂತದ್ದೇ
ಎಂತದ್ 102ಲ್ಲ, ಎಷ್ಟು ವರ್ಷ ಆದ್ರೂ ಬಿಡುವ ಹಾಗಿಲ್ಲ, ಬಿಡ್ಲಿಕ್ಕಿಲ್ಲ.
ಎಷ್ಟಾದ್ರೂ ಬಿಡ್ಲಿಕ್ಕಿಲ್ಲ. ಆಹಾ ಹೇಮಾ, ನಮ್ಮ ಬೋಯ್ರಿ ಇದ್ದಾನೆ, ನಮ್ಮ ದ್ವೇಷಿ.
ಏನಾದ್ರು ಮಾಡ್ಬೇಕು. ಹೌದಾ? ಹಾ ಬಿಡ್ಬಾರ್ದು, ಬಿಡ್ಬಾರ್ದು, ಬಿಡ್ಬಾರ್ದು.
ಬಿಡಬಾರ್ದು ಬಿಡಬಾರ್ದು ಬಿಡಬಾರ್ದು,
ಎಂತ ಮಾಡುದು ಹೇಳು. ಹಾ ಹಾ ಹ್ಮ್
ಗಡಿಬಿಡಿ ಮಾಡ್ಕೊಳ್ಬೇಡ್ವೆ ಮಾ. ನಮ್ಮ ಮೈ ಮುಟ್ಟಿದ್ದಾನೆ ಅಂತ ಆದ್ರೆ ಅವನನ್ನ ಸುಮ್ಮನೆ ಬಿಡ್ಲಿಕ್ಕುಂಟ?
ಹಾ ಏನು?
ಆಹಾ ಹೇಮಾ, ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್ ಮಾಡುವ,
ಹೇಗೆ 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 ಹೇಳ ಸಾಹಿತ್ಯ ಬಡ್ದು ಕೊಂದಾಕುದ ನಿನ್ನ.
ಸುಮ್ಮನೆ ಗಡಿಬಿಡಿ ಮಾಡ್ಕೊಳ್ಬೇಡ ಹೇಮಾ.
ಮತ್ತೆಂತದ್ದು? ಹಾ ಹೇಗೆ?
ಬುದ್ಧಿಯನ್ನು ಉಪಯೋಗಿಸಬೇಕು, ತಕ್ಕ ಪಾಠವನ್ನು ಆತನಿಗೆ ಕಲಿಸಬೇಕು, ಮದ್ದನ್ನ ಸರಿಯಾಗಿ ಅರೆಯಬೇಕು.
ಹ್ಮ್ ಅಂತಾದ್ರೆ ಹಾ
ಇವತ್ತು ನಾವಿಬ್ಬರು ಒಂದಾಗಿ ನೇರವಾಗಿ ನಿನ್ನ ಅಪ್ಪನ ಬಳಿ ಹೋಗಬೇಕು.
ಹೋಗಿ ಹಾ
ಹೋಗುವುದು ಮಾತ್ರ ಅಲ್ಲ, ಅವನ ಕುರಿತಾಗಿ 1ಕ್ಕೆ 9, 9ಕ್ಕೆ 90, 90ಕ್ಕೆ 999 ಸೇರಿಸಿ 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 ಹೇಳಿಕೊಡ್ಬೇಕು.
ಹಾ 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 ಹೇಗೆ ಹೇಗೆ?
ಹೇಗೆ?
ರುದ್ರ, ನನಗೆ ಗೊತ್ತಿರ್ಲಿಲ್ಲ ಇದು ಎಷ್ಟೊತ್ತಿಗೆ ಬರ್ತದಂತೆ ನಿಮ್ಮ ಅಪ್ಪನ ಹೆಣ.
ಏನೈತೆ? ಯಾವುದು ಎಂತ
ಮತ್ತೆ ಇದೆಂತ ನಿಂದು?
ನಾಟಕ ಸೇರಿಸಿ ಹೇಳಬೇಕಲ್ಲ.
ಹಾ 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 ಹಾಗೆ ಹಾ
ಆ ಯಜಮಾನರ ಬಳಿ ಹೋಗಿ, ಯಜಮಾನ್ರ ಯಜಮಾನ್ರ,
ನಿನ್ನ ಅಪ್ಪ ಸತ್ತಲ್ಲೂ ಇಷ್ಟೆಲ್ಲ ಹತ್ತದ ಸುಳ್ಳೇನು?
ಮುಚ್ಚಬಾ ನೀನು, ಮಾತಾಡಬೇಡ ನೀನು, ನಾಟಕವೇ.
ಮತ್ತೆ ಅಂತದ್ದು? ಹಾ ಅಷ್ಟ್ ನಾಟಕ ಹೆಚ್ಚು ಮಾಡೋದು ಗೊತ್ತಾಗ್ತದ?
ಹಾ ಆಹಾ, ಆ ರೀತಿ ಮಾಡ್ಬೇಕು.
ಹಾ ಹಾ ಹಾ
ಯಜಮಾನ್ರೇ, ನಿಮ್ಮ ಮುದ್ದಿನ ಮಗಳಾದಂತಹ ಹೇಮ ಮಾಲಿನಿಯ ಕೆನ್ನೆಗೆ ಆ ಪಾಪಿ ಮಗ ಹೊಡೆದ.
ಹ್ಮ್
ಅದು ಎರಡು ಕೆನ್ನೆಗೆ ಹೊಡೆದ.
ಹಾ
ಎರಡು ಕೆನ್ನೆಗೆ ಹೊಡೆದ ಪರಿಣಾಮವಾಗಿ ನಿಮ್ಮ ಪ್ರೀತಿಯ ಮಗಳ ಬಾಯಿಯಿಂದ ಬುಳ್ಬುಳ್ಳ ಬುಳ್ಬುಳ್ಳ.
ಹಾ ಅಷ್ಟಷ್ಟೊತ್ತಿಗೆ ಬುಳ್ಳು ಬುಳ್ಳ ಬೇಡ, ಒಂದೇ ಸರಿ ಬುಳ್ಳ ರಗಲೇ ಇಲ್ಲ, ಎಲ್ಲಾದ್ರೂ ಹೋಗಿ ಮಲ್ಕೊಂತು.
ಯಾರ ಯಾರ ಅಲ್ಲವೇ, ನಿಮ್ಮ ಮಗಳ ಬಾಯಿಂದ ರಕ್ತ ಸುರಿಯುವುದಕ್ಕೆ ಪ್ರಾರಂಭವಾಯಿತು ಯಜಮಾನ್ರೇ.
ಹಾ ಮತ್ತೆ ಹಾ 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 ಹಾ
ಮಾತ್ರವಲ್ಲ ಯಜಮಾನ್ರೇ, ನಿಮ್ಮ ಮುದ್ದಿನ ಮಗಳ, ನಿಮ್ಮ ಪ್ರೀತಿಯ ಮಗಳ ಬಾಯಲ್ಲಿ ನಾಲ್ಕು ಹಲ್ಲು ಕೂಡ ಉದ್ರಿ ಹೋಯ್ತು ಯಜಮಾನ್ರೆ.
ಅಂದ್ರೆ ಹಳೆ ಮುದುಕಿನಲ್ಲ ನೀನ್ ಪ್ರೀತಿ ಮಾಡ್ತಾ ಇದ್ದದ್ದು, ಇದ್ದ ನಾಲ್ಕಲ್ಲ ಮತ್ತೆ ಬೇರೆ ಅಲ್ಲಿಲ್ಲ.
ಯಾವುದು? ಹಾಗಲ್ಲ ಹೇಮ, ನಾವು ಆ ರೀತಿಯಾಗಿ ಹೇಳಿದ್ದೆವುದು ಅಂತಾದ್ರೆ ನಿನ್ನಪ್ಪನಿಗೆ ನೀನೆಂದರೆ ಅತಿ ಪ್ರೀತಿ.
ಹಾ ಹಾ ಹ್ಮ್
ಆ ಪ್ರೀತಿಯ ಗೋಡೆ ಎನ್ನುವುದು ಯೋಚನೆ ಮಾಡುವಂತಹ ಶಕ್ತಿಯನ್ನ ಕಸಿದುಕೊಳ್ತದೆ. ಸಿಟ್ಟಾಗ್ತಾರೆ, ತಡ ಮಾಡುವುದಿಲ್ಲ. ಆತನನ್ನ ಆಳುಗಳ ಮುಖೇನವಾಗಿ ಎತ್ತರಿಸಿ ಅವನ ರಟ್ಟೆಯನ್ನು ಕಟ್ಟಿ ಸೆರೆಗೆ ಅಟ್ಟಿ ಸರಿಯಾದ ಶಿಕ್ಷೆಯನ್ನು ಕೊಡ್ತಾರೆ. ತಡ ಮಾಡಬಾರ್ದು.
ನೀನ್ ಬಾರ ಇಲ್ಲಿ, ಬಾ ಇಲ್ವಾ ಇಲ್ವಾ.
ಬೇಗ.
ನನಗೀಗ ಗೊತ್ತಾದ ಸತ್ಯ, ನೀನು ಭೂಷಣನಲ್ಲ, ದೊಡ್ಡ ಭೂಷಣ ನೀನು.
ಎಂತದ್ದೇ ಹೇಮ? ಓ, ಎಂತ
ಮತ್ತೆ ಎಂತದ ನೀನು ಹೋಗಿ ಅಪ್ಪನಲ್ಲಿ ಹೇಳುದಾ?
ಹೇಳುವ.
ಹೇಳಿದ್ರೆ ಶಿಕ್ಷೆ ಆಗ್ತದೆ, ಅದಲ್ಲ ವಿಷಯ.
ಹಾ,
ನಾವು ಪೆಟ್ಟು ತಿಂದ ವಿಷಯ ಯಾರಿಗೂ ಗೊತ್ತಿಲ್ಲ, ಇಡೀ ನಾಡಿನವ್ರಿಗೆಲ್ಲ ನಾಳೆ ಗೊತ್ತಾಗುದಿಲ್ವೇನಾ?
ಶಿವಗಂಬಿ ಬೇಡ.
ಆದ್ರಿಂದ ಈ ದಾರಿ ಬೇಡ, ಬೇರೆ.
ಹಾಗಾದ್ರೆ ಏನ್ ಮಾಡುವ?
ಹಾ ಹಾ ಈಗ ಎಂತ ಭಯಂಕರ ಉಂಟು ಮಾತ್ರ.
ಹೇಮ, ಹೇಮ ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ,
ಹಾ ಹೌದು. ಹ ನೀ ಹೀಗೆ ಹೇಳಿದ್ರೆ ಅವ ಮನೆಗೆ ಹೋಗಿ ಮುಚ್ಚಾಕ್ ಮಲಗ್ತಾವ.
ಅದಲ್ಲ, ನಮ್ಮ ದ್ವೇಷ ಪಾಪಿ ಹೋಗ್ತಾ ಇದ್ದಾನೆ.
ಹಾ ಹೋಗ್ತಾ ಇದ್ದಾನೆ.
ಇವಾಗ ನಾವು ಮತ್ತೊಂದು ಉಪಾಯವನ್ನು ಮಾಡಬೇಕು ಹೇಮ.
ಏನು?
ಹೇಮ, ನಾವಿಬ್ಬರು ಮುಸುಕನ್ನು ಹಾಕಿಕೊಂಡು ಮತ್ತೊಂದು ಮುಸುಕನ್ನು ಹಿಡ್ಕೊಂಡು ಅವನ ಹಿಂದೆ ಮೇಲೆ ಹೋಗ್ಬೇಕು.
ಹ್ಮ್ ಹಾ ಹಾ ಹಾ
ಹಿಂದಿನಿಂದ ಹೋಗಿ ಮುಸುಕಾಕಿ ಸರಿ ಕೊಡುವ. ಪಾಪಿ ಮಗನೇ ಗೊತ್ತಾಗ್ತದೆ ಪೆಟ್ಟಿನ ರುಚಿ.
ಹಾ ಹೌದು.
ಮತ್ತೆ ನಮ್ಮ ಸುದ್ದಿ ಬರಬಾರ್ದು ಜೀವಮಾನದಾಗೆ.
ನಾವು ಮುಸ್ಕಾಕೊಳ್ಳೋದು ಮೆಲ್ಲ ಅವನಿದ್ದಲ್ಲಿ ಹೋಗಿ ಮುಸ್ಕಾಕಿ ಇದು ತಡಿ.
ಹಾ ಹಾ, ಸರಿ ಕೊಡುವುದೇ. ಹಾ,
ಈಗ ನಾವು ಮುಸ್ಕಾಕಿದ್ಮೇಲೆ ಅವನಿಗೆ ಮುಸ್ಕಾಕುದು ಹೇಗೆ ಮಾರ? ಅದು
ಕಷ್ಟ ಎಂತದ್ದು ತೋ ಹೇಮ, ಹೇಮ, ನಾವು ತೆಳುವಾದ ಬಟ್ಟೆ ಮುಸುಕಾಕೊಳ್ಳೋಣ.
ಕಾಣಿಸ್ತದೇನಾ? ಹಾ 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 ಗೋಣಿಚೀಲ.
ಅವನೇ ಹಾಗಲ್ಲ, ತೋಪ. ಹಾ ಹಾಕ.
ಹಾ ಬಿಡ, ಹೊಡೆಯುವುದು ದೊಡ್ಡ ವಿಷಯ ಅಲ್ಲ.
ಹಾ ಹಾ
ಹೊಡೆದರೆ ಪೆಟ್ಟಿನ ಉರಿ ಕಡಿಮೆ ಆಗುವಲ್ಲಿವರೆಗೆ ಮಾತ್ರ ನೆನಪಿರ್ತದೆ.
ಹಾ,
ನಾನು ಹೊಡೆಯುವುದು ಹಾಗಲ್ಲ, ಜೀವನಕ್ಕೆ ಪೆಟ್ಟು ಕೊಡಬೇಕು, ಬದುಕಿಗೆ ಹೊಡೆತ ಬೀಳಬೇಕು, ಆಗ ಗೊತ್ತಾಗುತ್ತದೆ.
ಮಾನಕ್ಕೆ ಸರಿ. ಹಾ,
ಅಂತಹ ಉಪಾಯ ನನ್ನಲ್ಲುಂಟು.
ಏನ ಹೇಮ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಹೇಳು?
ಅದಕ್ಕೆ ಸರಿಯಾದ ವ್ಯಕ್ತಿ ನೀನೇ, ನೀನೇ ಮಾಡ್ಬೇಕು. ಇಷ್ಟು ಮಾಡು ಸಾಕು.
ಹೇಮ, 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 ಹೇಮ,
ಚಿನ್ನು ಅಪ್ಪಿ ಬಾ, ಮರಿ ಬಾ, ಇಲ್ವಾ.
ಹೇಮ,
ನೀನು ಚಂದ್ರಹಾಸ ಚರಿತ್ರೆಯಲ್ಲಿ ಮದನ ಮಾಡ್ಲಿಕ್ಕೆ ಅಡ್ಡಿಲ್ಲ ನೀನು. ಮತ್ತೆ
ಎಂತದ್ದೇ ಓದಿಲ್ಲ ಅಂತಂದ್ರೆ ನೀ ಹೀಗೆ ಹೇಳುವುದ ಹೇಮ?
ಹೌದು, ನೀ ಮಾಡ್ಬೇಕು.
ಯೋಚನೆ ಮಾಡಿ ಹೇಮ, ನಾನ್ ನಿನ್ನ ಮದುವೆ ಆಗುವವ, ನಾವಿಬ್ರು ಗಂಡ ಹೆಂಡತಿ ಆಗೋರು, ನಾನ್ ಇಂಥ ಕೆಲಸ ಮಾಡುವುದೇ ಹೇಮ?
ಏನು? ಹ್ಮ್ ಹೌದು, ನೀನೇ ಮಾಡ್ಬೇಕು.
ಹೇಮ, ಇದು ಬೇಡ ಹೇಮ, ಬೇಡ
ಮಾಡ್ಬೇಕು, ಮಾಡ್ಬೇಕು ಅಂದ್ರೆ.
ಹೇಮ, ಬೇಡ ಹೇಮ. ಆಯ್ತ
ಮೂರು ಜನ ಇದ್ರಿ, ಮೂರು ಜನ ಇದ್ರಿ. ಮಗು ಅಳ್ತಾ ಉಂಟು, ಉಟ್ಕೊಟ್ಕೊಡಿ.
ಯಾವ ಗೋಟೆ ಎಂತದ್ದೇ ಹೇಮ?
ಮತ್ತೆ ಎಂತದ್ದ ಬರಲಿ.
ನೋಡಿ ಈ ಕೆಲಸ
ನೀನೊಂದು ನಾಡಿನ ಸೇನಾಧಿಪತಿಯಾಗಿ ಸಣ್ಣ ಮಕ್ಕಳಾಗ ಮಾಡ್ತಾ ಇದ್ದಿ,
ಅಲ್ಲ, ಮತ್ತೆ ಈ ಕೆಲಸ ನನ್ನ ಪಾಪದವ ನಾ ಮಾಡುದ ಹೇಮ?
ಆಗುದಿಲ್ವಾ? ಬೇಡ ಬಿಡು. ನನ್ನ ದೃಢ ನಿರ್ಧಾರ ಕೇಳು.
ಏನು?
ನಿನ್ನನ್ನು ಮದುವೆ ಆಗ್ಬೇಕು ಅಂತ ಯೋಚನೆ ಮಾಡಿದ್ದೆ, ಆ ಆಸೆ ಬಿಟ್ಟೆ. ನನಗಿಂತಲೂ ವಯಸ್ಸಿನಲ್ಲಿ ಸಣ್ಣವರಾದ್ರೂ ಸಹ ಅವ್ರನ್ನ ಮದುವೆ ಆಗ್ತೇನೆ. ಓ ಅವ್ರನ್ನ
ಯಾರನ್ನ?
ನೀನು ಅವಳನ್ನ ಮದುವೆ ಆಗುದು ಹೌದಾ?
ಕೊಳ್ಳಿನ ಕಣ್ಕೊಂಡು ನಾವೇನ್ ಮಾಡುದು?
ಹಾ, ಒಳ್ಳೆ ಕಟ್ಕೊಂಡು ನಾನು ಎಂತ ಅಂದ್ರೆ ಸ್ವಲ್ಪ ಉದ್ದಿದ್ರ ಅಡ್ಡಿಲಿ ಇತ್ತಲ್ಲ.
ಹೇಮಾ, ಹೇಮಾ, ನಿಮ್ಮ ಮದುವೆ ಆಗುದು ಹೌದಾ?
ಹಾ. ಓ, ಅವ್ರನ್ನೇ ಮದುವೆ ಆಗ್ತೇನೆ.
ಹೇಮಾ, ನೀವು ಅವ್ರನ್ನ ಮದುವೆ ಆದ್ರೆ ತೊಂದ್ರೆ ಇಲ್ಲ, ನಂಗೆ ಸ್ವಲ್ಪ ಬೇಸರ ಇಲ್ಲ ಹೇಮಾ.
ಹ್ಮ್ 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 ಏನು?
ಹೌದಾದ್ರೂ ಹಾಗೂ. ಆದ್ರೊಂದು ಹೇಮಾ, ಯಪ್ಪಾ, ಅವ್ರನ್ನ ಪೂರ್ಣ ನಂಬೇಡ.
ಹ್ಮ್ ಯಾಕೋ?
ಅವ್ರು ಎಲ್ಲೆಲ್ಲ ಹೋಗಿ ಯಾರಿಗೆಲ್ಲ ಮಾತು ಕೊಟ್ಟು ಬಂದಿದ್ದಾರು ಎಂತದ್ದು. ನಾಳೆ ನಿನ್ನ ಗಂಡ ಅಂತ ಆದಿತ್ಯ ಹೇಮ, ಜಾಗ್ರತೆ ಮಾಡ್ಕೋ.
ಆದ್ರೂ ನಿನ್ನಷ್ಟೇ ಅರ್ಧ ಆಗ್ತಾರಲ್ಲ ಅವ್ರು.
ಹೇಮ, ಇದಾಗುದಿಲ್ಲ.
ಆಗ್ತದ ಇಲ್ವಾ? ಆಗದೆ ಹೋದ್ರೆ ನಿನ್ನ ನಾನು ಮದುವೆ ಆಗುದಿಲ್ಲ. ಮಾಡ್ಬೇಕು.
ಅಬ್ಬಬ್ಬಬ್ಬಬ್ಬಬ್ಬ.
ಹಾ, ಅನುಮಾನವ?
ಇವಳು ಹೆಣ್ಣು ಹೌದಾ? ಎಂತ ಆ ಒಂದು ಪಾಪಿ ಮಗ ನನ್ನ ಸಣ್ಣ ಅಂದ.
ಹ್ಮ್
ಇವಳು ಮದ್ವೆ ಆಗ್ಬೇಕು ಅಂತಂದ್ರೆ ಈ ಕೆಲಸ ಮಾಡ್ಬೇಕು ಅಂತ ಹೇಳ್ತಾಳೆ. ಈ ಕೆಲಸ ಎಲ್ಲ ನಾನ್ ಮಾಡುವುದಾ?
ಹ್ಮ್.
ಮಾಡದೇ ಇದ್ರೆ ಅವಳು ಮದ್ವೆ ಆಗುದಿಲ್ಲಲ್ಲ. ಹಾ, ನನಗ ಅವಳು ಮದ್ವೆ ಆಗ್ಲೇಬೇಕು. ಏನ್ ಸಾಯುವುದೀಗ?
ಹಾ.
ಹಾ, ಮಾಡುವ ಆಗುದೆಲ್ಲ ಒಳ್ಳೇದಕ್ಕೆ. ಈ ಕೆಲಸ ಮಾಡುವುದ್ರಿಂದ ನನಗೂ ಒಂದ್ ಸಣ್ಣ ಲಾಭ ಉಂಟು ನೋಡಿ ಬಿಡುವ.
ಪಣಿಕೆ.